ನನ್ನ ಪ್ರೀತಿಯ ರಾಮಕೃಷ್ಣ ಅಣ್ಣ ಸಪತ್ನೀಕರಾಗಿ ಮಂಗಳಕ್ಕನ ಕರ್ಕೊಂಡೆ ನಮ್ಗೊಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. 2010ರಲ್ಲಿ ನಾನು ಕಾಲು ಪೆಟ್ಟಾಗಿ ಬಿದ್ದಾಗ ರಾಮಕೃಷ್ಣ ಬರಬೇಕು ನೀವು ಅಂದೆ. ಆವಾಗ ಅಜ್ಜ ಇದ್ರು, ನಾ ಬರ್ತೀನಿ ಬರ್ತೀನಿ ಅಂತ ಹೇಳಿದ್ರು. ನಂಗೆ ಗೊತ್ತಾಯ್ತು ಈ ರಾಮಕೃಷ್ಣ ಬರಲ್ಲ ಅಂತೇಳಿ. ಅಜ್ಜನಿಗೆ ಫೋನ್ ಮಾಡಿ ಕೊಟ್ಟಿದ್ದೆ. ಅದನ್ನ ಯಾವಾಗ ಅವಾಗ ನೆನಪಿಸ್ತಾ ಇರು, ನೀವು ಆವಾಗಿಂದ ಬರಲಿಲ್ಲ ರಾಮಕೃಷ್ಣ, ಆವಾಗಿಂದ ಬರಲಿಲ್ಲ ಅಂತ. ನಾನು ಬೆಂಗಳೂರಿಗೆ ಹೋದಾಗ ಫಸ್ಟ್ ದ್ವಾರಕನಾಥರ ಮನೆಯಲ್ಲಿದ್ದೆ. ಅದ ನಂತರ ನನಗೆ ಮನೆ ದೊರೆತದ್ದು ಎಜುಕೇಶನ್ಗೆ ರಾಮಕೃಷ್ಣ ಅವರ ಮನೆಯಲ್ಲಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ತನ್ನ ಪ್ರೀತಿಯ ಮಗನಾಗಿ ನನಗೆ ನೋಡ್ಕೊಂಡಿದ್ದಾರೆ. ಆ ಒಂದು ಕೃತಜ್ಞತೆ ನನಗೆ ಯಾವಾಗಲೂ ಇತ್ತು. ಸೊ ಹಾಗಾಗಿ ರಾಮಕೃಷ್ಣನಿಗೆ ಹೇಳುದು ಬನ್ನಿ ಬನ್ನಿ ಅಂತ ಹೇಳುದು. ಅವರೊಂಥರ ಹೇಗಂದ್ರೆ ಯಾರು ಇರಬಾರ್ದು ಅವರು. ಅವ್ರು ಒಂದು ತೋಟದ ಮನೆಯಲ್ಲಿದ್ದು ಪ್ರಶಾಂತವಾಗಿರುವಂತಹ ಜೀವಿ. ಅವರನ್ನೆಲ್ಲರೂ ಡಿಸ್ಟರ್ಬ್ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕರೆದು ಬಿಟ್ರೆ ನಂಗೆ ಡಿಸ್ಟರ್ಬ್ ಆಗುತ್ತೆ ಮಾರ್ರೆ ಅಂತ ಹೇಳ್ತಾರೆ. ಅದನ್ನ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೆ. ನಾನು ಬುದ್ಧಿವಂತಿಕೆ ಮಾಡಿದೆ, ಈ ರಾಮಕೃಷ್ಣನ ಹೇಳಿದ್ರೆ ಆಗುದಿಲ್ಲ, ನಾನು ಮಂಗಳಕ್ಕನ ಹಿಡಿಬೇಕು ಅಂತ. ಸೊ ನಾನು ಮಂಗಳಕ್ಕಂಗೆ ದಾವಣಗೆರೆಗೆಲ್ಲ ಬಂದಾಗ ಹೇಳಿದೆ, ಮಂಗಳಕ್ಕ ಏನಾದ್ರೂ ಮಾಡಿ ನಾವು ರಾಮಕೃಷ್ಣನ ಕರ್ಸ್ಬೇಕು ಅಂತ ಹೇಳ್ತಾ ಇದ್ದೆ. ನೀ ಏನ್ ತಲೆ ಕೆಡಿಸ್ಕೊಬಿಟ್ರೆ ನಾನು ಕರ್ಸ್ಕೊಬತ್ತೆ ಅಂತ ಪಾಪ ಪ್ರೀತಿಪೂರ್ವಕವಾಗಿ ಹೇಳಿದ್ದಾರೆ.
ಮಾತಿಗಿಂತ ಮೌನ ಜಾಸ್ತಿ. ನಾನು ಮೌನ ಪ್ರಿಯ. ಯಾಕೆಂದರೆ ಮಾತಾಡಿದ್ರೆ ನನ್ನ ಬಂಡವಾಳ ಈಚೆ ಬಂದ್ಬಿಡ್ತದೆ, ಆದ್ದರಿಂದ ನಾನೇನು ಮಾತಾಡೋದಿಲ್ಲ. ಒಂದು ಮಾತು ಹೇಳ್ತೇನೆ, ರಾಜಶೇಖರ, ನೀನು ತುಂಬ ಬೆಳೆದಿದ್ಯಾ, ಇನ್ನೂ ತುಂಬ ಬೆಳಿತೀಯ, ನಿನಗೆ ತುಂಬ ತುಂಬ ಧನ್ಯವಾದಗಳು. ಯಾಕೆಂದರೆ ರಾಜಶೇಖರ್ ಅನ್ನೋ ಒಂದು ಕುಡಿ ಬೆಂಗಳೂರಿನಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ಬೆಳೆದವನು. ಒಂದು 10-12 ವರ್ಷ ಅಲ್ಲೇ ಇದ್ದ ಅವನು. ಕೆಲಸ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಜ್ಯೋತಿಷ್ಯ ಎಂಜಿನಿಯರಿಂಗ್ ಓದಕ್ಕೆ ಅಂತ ಬಂದವರು ಏನೇನೋ ಕಲ್ತ್ಕೊಂಡು ಬೆಂಗಳೂರಿನಲ್ಲಿದ್ದ ವಿದ್ಯೆಗಳನ್ನೆಲ್ಲ ಕಲ್ತ್ಕೊಂಡು ಇವತ್ತು ಅಜ್ಜನ ಹೆಸರು ಹೇಳ್ಕೊಂಡು ಮತ್ತೆ ನಮಗೆಲ್ಲ ಈ ಒಂದು ಎಲ್ಲಿ ತಂದಿದ್ದಾನೆ ಅಂತಂದರೆ ನನಗೆ ಮಾತಾಡಲಿಕ್ಕೆ ಸಾಲ್ತಾ ಇಲ್ಲ, ನನಗೆ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತಿನ ವಿದ್ವಜ್ಜ ಮುನಿಗಳ ಜೊತೆಗೆ ನನ್ನನ್ನು ಕೂರಿಸಿ ನನಗೆ ಅವನು ಒಂದು ರೀತಿಯ ಅವಮಾನ ಮಾಡ್ತಿದ್ದಾನೋ ಅನ್ನೋ ಹೆದರಿಕೆಯೂ ಆಗ್ತಾ ಇದೆ. ಏನೇ ಆಗಲಿ, ಕಿಶನ್ ಅಣ್ಣ ಹೇಳಿದಾಗೆ ಅವರ ಆಶೀರ್ವಾದ ನಾನು ತಗೋತೇನೆ. ಪಕ್ಕದಲ್ಲಿ ಆಚಾರ್ಯ ಅಂತವರು ದಿಗ್ಗಜಗಳೆಲ್ಲ ಇದ್ದಾರೆ, ಅವರ ಜೊತೆ ಕೂತ್ಕೊಳ್ಳುವಂಥ ಒಂದು ಮಹಾ ಸೌಭಾಗ್ಯ ನನಗೆ ಇವತ್ತು ಸಿಕ್ಕಿದೆ. ಭಾಸ್ಕರ ಆನಂದ್ ಹೇಳಿದಾಗೆ ಅವ್ರ ಜೊತೆ ಒಂದೊಂದು ಸಲ ವೇಷ ಹಾಕುವಂಥ ಸೌಭಾಗ್ಯವೂ ನಮಗೆ ಸಿಕ್ಕಿತ್ತು. ಅದಕ್ಕೆಲ್ಲ ನಾನು ಯಾಕೆ ಹಾಗೆ ಹೇಳ್ತೀನಿ, ಕಿರಣ್ ಭಾಳ ಚೆನ್ನಾಗಿ ಮಾತಾಡಿದ್ರು, ಅವ್ರ ಮುಂದೆ ನಾನು ಏನು ಮನೋಜ್ಞವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಬಾಲ್ಯ ಹೌದು, ನಾವು ಮಲ್ನಾಡವರಾಗಿದ್ದರೆ ಯಕ್ಷಗಾನವೇ ನಮಗೆ ಮೂಲ ಆಗಿತ್ತು. ನಮಗೆ ನನ್ನ ಬಾಳಿನಲ್ಲಿ ಹೊಸತೋಟ ಮಂಜುನಾಥ ಭಾಗವತರು ಪಕ್ಕದ ಮನೆಯಲ್ಲೇ ಇದ್ದರು. ಅವರು ಯಕ್ಷಗಾನದ ಅಭ್ಯಾಸ ಮಾಡಿಕೊಂಡು ನಮ್ಮಂಥವರಿಗೆಲ್ಲ ಯಕ್ಷಗಾನ ಕಲಿಸ್ಕೊಂಡು ಬಾಲ ಕಲಾವಿದರನ್ನಾಗಿ ಬರ್ಕೊಟ್ಕೊಟ್ಟು ಅವರು ನಮಗೆ ಹೆಜ್ಜೆಗಳನ್ನು ಕಲಿಸ್ಕೊಂಡು ಒಂದು ರುಚಿಯನ್ನು ನಮಗೆ ಕೊಟ್ಟಿದ್ದು ಉಂಟು. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ, ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದರೆ ಬಣ್ಣದ ತಿಲಕವನ್ನು ಅವರೇ ಇಟ್ಟರು ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅಲ್ಲಿಂದ ಸಂಗೀತ, ಸಂಗೀತದಿಂದ ನಾಟಕ, ನಾಟಕದಿಂದ ಸಿನಿಮಾ, ಇಲ್ಲಿವರೆಗೂ ಬಂದಿದ್ದೇನೆ, ಈ ವೇದಿಕೆಯವರೆಗೂ ಬಂದಿದ್ದೇನೆ. ಇದರಲ್ಲಿ ಏನು ಅಂದರೆ ನನ್ನ ಸಾಧನೆಗಳು ಏನೂ ಕಾಣೋದಿಲ್ಲ. ಆದರೆ ಬದುಕಿನ ಪುಟಗಳನ್ನು ತಿರುವು ಹಾಕಿದ್ರೆ ನಾನು ಎಂತೆಂಥ ಮಹನೀಯರುಗಳನ್ನು ನೋಡುವಂಥ ಒಂದು ಸೌಭಾಗ್ಯ ಸಿಕ್ತು. ಒಂದು ಯಕ್ಷಗಾನ ಅಂತ ಇರ್ಬೋದು, ಯಕ್ಷಗಾನದಲ್ಲಿ ನಾನು ಏನೇನೂ ಅಲ್ಲ, ನಾನು ಬಯಸ್ಕೊಂಡಿದ್ದೇನೆ ಶಂಭುಗೌಡರ ಹತ್ರ, ನೋಡು ರಾಮಕೃಷ್ಣ, ಬೆಂಗಳೂರು ಬಸ್ ಹಿಡಿದ ತಕ್ಷಣ ಯಕ್ಷಗಾನ ಆಗೋದಿಲ್ಲ ಅಂದರು. ಒಂದೇ ಮಾತು ಸಾಕಾಯ್ತು ನನಗೆ. ಯಾಕೆಂದರೆ ಅದರೊಳಗೆ ಈಜುವಂಥ ಒಂದು ಶಕ್ತಿ ನನ್ನಲ್ಲಿ ಇಲ್ಲ. ಹಾಗೂ ಹೀಗೂ ಕನ್ನಡ ಚಲನಚಿತ್ರದಲ್ಲಿ ಕೃಷ್ಣನ ವೇಷಧಾರಿಯಾಗಿ ಬಂದಂಥ ರಾಮಕೃಷ್ಣ ಕೃಷ್ಣನ ವೇಷದಲ್ಲಿ ಸುಧನ್ವಾರ್ಜುನದಲ್ಲಿ ಪಾತ್ರ ಮಾಡ್ತಾರೆ ಅಂತೆಲ್ಲ ಹೊಗಳಿಸ್ಕೊಂಡೆ. ಅನೇಕ ಜನ ಬಂದರು. ಶ್ರೇಣಿಯವ್ರ ಜೊತೆಗೆ ನಿಂತ್ಕೊಳ್ಳುವಂಥ ಒಂದು ಸೌಭಾಗ್ಯವನ್ನು ಪಡ್ಕೊಂಡ್ಬಿಟ್ಟೆ. ಚಿಟ್ಟಾಣಿಯವ್ರ ಜೊತೆಗೂ ನಿಂತ್ಕೊಂಡ್ಬಿಟ್ಟೆ, ಗೋಡೆಯವ್ರ ಜೊತೆ ನಿಂತ್ಕೊಂಡೆ, ಡಿ ಜೆ ಹೆಗಡೆಯವ್ರ ನಿಂತ್ಕೊಂಡೆ. ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡದ ಅನೇಕ ದಿಗ್ಗಜ ಕಲಾವಿದರ ಜೊತೆ ನಿಂತ್ಕೊಳ್ಳುವಂಥ ಒಂದು ಸೌಭಾಗ್ಯ ಪಡೆದ ಹೊರತು ಯಕ್ಷಗಾನದಲ್ಲಿ ನನಗೆ ಏನಂದರೆ ನನಗೆ ಅತ್ಯಲ್ಪ ಜ್ಞಾನ. ಯಾಕಂದ್ರೆ ನಾನು ಸಾಧನೆ ಅಂತೂ ಮಾಡಲೇ ಇಲ್ಲ. ಕೇಳ್ತೀನಿ, ನಾನು ಕೇಳೋಕೆ ಆನಂದ ನನಗೆ. ಇವತ್ತಿನ ಈ ಹೇಗೆ ನಾನು ಮಾತುಗಳು ಅಮೃತವಾಣಿಗಳನ್ನು ಕೇಳಿ ಸಂತೋಷಪಟ್ಟು ನಾನು ಮೌನಿಯಾಗಿದ್ದೀನೋ ಹಾಗೆ ಅದು ಕೇಳಿ ಸಂತೋಷಪಟ್ಟಿದ್ದೇನೆ. ಆದರೆ ಅಂತಂಥ ಮಹಾನ್ ಕಲಾವಿದರುಗಳನ್ನು ನೋಡುವಂಥ ಸೌಭಾಗ್ಯವನ್ನು ನಾನು ಪಡ್ಕೊಂಡ್ಬಿಟ್ಟಿದ್ದೆ, ಹೌದು. ಆದರೆ ನನಗೂ ಒಂದು ಯಕ್ಷಗಾನವು ನನ್ನನ್ನು ಹಾಕೊಂಡು ಯಕ್ಷಗಾನ ಕರೀತಾರಲ್ಲ, ಸಿನಿಮಾದವನಾದರೂ ಯಕ್ಷಗಾನದವ್ರು ಕರೀತಾರಲ್ಲ ಅಂತ ಒಂದು ಸಣ್ಣ ಕೊಬ್ಬು ಶುರು ಆಗ್ಬಿಡುತ್ತೆ ನನಗೆ. ಆ ಕೊಬ್ಬು ಪೆರ್ಡೂರು ಮೇಳಕ್ಕೆ ಹೋದಾಗ ಇದೇ ಹತ್ತಿರದಲ್ಲಿ ಪೆರ್ಡೂರು ಮೇಳದಲ್ಲಿ ದುಗ್ಗಪ್ಪ ಗುಡಿಗಾರರು ಚೆನ್ನಾಗಿ ತೋರಿಸಿದ್ರು ನನಗೆ. ಅವತ್ತಿಂದ ಇವತ್ತುವರೆಗೆ ನಾನು ಯಕ್ಷಗಾನದ ಬಣ್ಣ ಹಾಕಲಿ, ಸತ್ಯವಾಗಿ ಹೇಳ್ತೇನೆ. ಯಾಕೆಂದ್ರೆ ಭಾಗವತರು ಧಾರೇಶ್ವರರಾಗಿದ್ದರು, ದುಗ್ಗಪ್ಪ ಗುಡಿಗಾರರಾಗಿದ್ದರು. ಆ ಮಹನೀಯ ದುಗ್ಗಪ್ಪ ಗುಡಿಗಾರರ ಮೃದಂಗಕ್ಕೆ ನನಗೆ ಕುಣಿಯೋಕ್ಕೆ ಆಗಲೇ ಇಲ್ಲ. ಅವತ್ತೇ ನಾನು ತೀರ್ಮಾನ ಮಾಡಿದೆ, ಇದು ನನ್ನ ಕಲೆ ಅಲ್ಲ, ಇದನ್ನು ನಾನು ಸಾಧನೆ ಮಾಡಬೇಕಾದ್ರೆ ಮತ್ತೊಂದು ಜನ್ಮದಲ್ಲಿ ಹುಟ್ಟಿ ಬರಬೇಕು, ಇಲ್ಲ ನನ್ನ ಜೀವನವನ್ನೆಲ್ಲ ಇದಕ್ಕೆ ತೆಗಿಬೇಕು ಅನ್ನೋ ತೀರ್ಮಾನಕ್ಕೆ ಹೋದೆ. ಅದ್ರ ಹೊಟ್ಟೆ ಪಾಡಿಗೋಸ್ಕರ ಸಿನಿಮಾಕ್ಕೆ ಹೋದೆ, ಆ ಕಡೆ ಆ ಕಡೆ ಆ ಕಡೆ ಹೊಡ್ಕೊಂಡ್ಬಿಟ್ಟೆ. ಇದು ನನ್ನ ಕಥೆ ಹಾಗೂ ವ್ಯಥೆ. ಏನೇ ಆಗಲಿ, ಇಂಥ ಒಂದು ಅದ್ಭುತವಾದ ವೇದಿಕೆ ಮೇಲೆ ನನಗೆ ಇವತ್ತು ದಂಪತಿ ಸಮೇತ ನಮಗೆ ಸನ್ಮಾನ ಸಿಕ್ಕೋಯ್ತು, ಮಹನೀಯಗಳ ಆಶೀರ್ವಾದ ಸಿಕ್ಕಿದೆ, ಇವರನ್ನು ನೋಡುವಂಥ ಸೌಭಾಗ್ಯ ನನಗೆ ಮತ್ತೊಮ್ಮೆ ಸಿಕ್ಕಿದೆ. ಈ ಧರ್ಮಕ್ಷೇತ್ರಗಳ ಮಧ್ಯದಲ್ಲಿ ನನ್ನ ಜನ್ಮ ಪಾವನವಾಗಿದೆ. ಧನ್ಯವಾದ. 100ಕ್ಕೆ 100 1000 ವರ್ಷ ಇಡೀ ಯಕ್ಷಲೋಕ, ಯಾಕಂದ್ರೆ ನೀವುಗಳೆಲ್ಲ ಯಕ್ಷಗಾನದ ಮಾಲೀಕರು, ಯಕ್ಷಗಾನದ ಸಂಸ್ಕಾರ ಹೊತ್ತವರು ಕಿರಣ್ ಹೇಳಿದಾಗೆ ಇದು ಹೀಗೆಯೇ ಮುಂದುವರಿಯಲಿ. ನಾವುಗಳೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ. ಇರಬೇಕು ದೇವರು ಒಳ್ಳೇದು ಮಾಡಲಿ.